ರಾಜ್ಯದಲ್ಲಿ ಈ ಬಾರಿ 28ಕ್ಕೆ 28 ಕ್ಷೇತ್ರವನ್ನ ಗೆಲ್ತೀವಿ ಅನ್ನುವಂಥ ವಿಶ್ವಾಸ ಇದೆ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದರು. ಸೊ ಕಾಂಗ್ರೆಸ್ ಪಾರ್ಟಿಯವರು ಹತಾಶರಾಗಿ ಮಾತನಾಡ್ತಿದ್ದಾರೆ, ಮೋದಿ ಬಗ್ಗೆ ಕ್ಷುಲ್ಲಕ ಭಾಷೆಯನ್ನ ಬಳಸ್ತಾರೆ, ಅಷ್ಟು ಒಳ್ಳೇದು ಅಲ್ಲ ಅಂತಲೂ ಕೂಡ ಹೇಳಿದರು. ಸೊ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ prahlad joshi ಅವರ ಸ್ಟೇಟ್ಮೆಂಟ್ ಇದು. ಸೊ ರಾಜ್ಯಾದ್ಯಂತ ಬಿಜೆಪಿ ಈ ಬಾರಿ 28ಕ್ಕೆ 28 ಸ್ಥಾನವನ್ನ ಗೆಲ್ಲುವಂಥ ವಿಶ್ವಾಸ ಇದೆ ಅಂತೇಳಿ. 25 ಬಿಜೆಪಿ, 3 JDS. So Modi ಬಗ್ಗೆ ಕ್ಷುಲ್ಲಕ ಭಾಷೆ ಬಳಸ್ತಾರೆ, ಅಷ್ಟು ಒಳ್ಳೆಯದು ಅಲ್ಲ ಅದು ಅಂತೇಳಿ. ಸೊ ಬಿಜೆಪಿಯ ಕಾರ್ಯಕರ್ತರು ಮತ್ತಷ್ಟು ಉತ್ಸಾಹದಿಂದ ಕೆಲಸವನ್ನ ಮಾಡ್ತಾರೆ. ಬಿಜೆಪಿಯಲ್ಲಿ ಕೆಲವು ಕ್ಷೇತ್ರಗಳಲ್ಲಿ ದುಃಖ, ದುಮ್ಮಾನ, ಬಂಡಾಯ ಇದೆ. ಸೊ ಎಲ್ಲ ಕಡೆ ಮಾತುಕತೆ ಈಗಾಗಲೇ ಆಗಿದೆ. ಸೊ ದಾವಣಗೆರೆ ಮಾತುಕತೆ ಆಗಿದೆ, ರಾಯಚೂರು ಮಾತ್ರ ಬಾಕಿ ಉಳಿದಿದೆ, ಅದು ಕೂಡ ಸರಿಯಾಗತ್ತೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದರು.
ಪ್ರಿಯತೆ JDSದ ಪ್ರಮುಖರು, ಕಾರ್ಯಕರ್ತರು ಎಲ್ಲ ಸೇರಿ ಇಡೀ ಕ್ಷೇತ್ರಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಮತದಾರರನ್ನ ಭೇಟಿ ಮಾಡೋದು ಮತ್ತು ಅತ್ಯಂತ ದೊಡ್ಡ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವ ಸಂಬಂಧ ಇವತ್ತು ಸಭೆ ಕರೆದಿದ್ದೇವೆ ಮತ್ತು ಈ ಸಭೆಯಲ್ಲಿ ಎಲ್ಲ ಪ್ರಮುಖರು ಬಂದಿದ್ದಾರೆ. ನನಗೆ ವಿಶ್ವಾಸ ಇದೆ, ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ 28ಕ್ಕೂ 28 ಸ್ಥಾನಗಳನ್ನು ಗೆಲ್ತದೆ ಮತ್ತು ಇವತ್ತು ಕಾಂಗ್ರೆಸ್ ಪಾರ್ಟಿ ಹತಾಶರಾಗಿ ಮೋದಿಯವರಿಗೆ ಅತ್ಯಂತ ಕ್ಷುಲ್ಲಕ ಭಾಷೆಯಲ್ಲಿ ಬೈಯೋದನ್ನು ಶುರು ಮಾಡಿದ್ದಾರೆ. ನೀವು ಎಷ್ಟು ಕೀಳು ಮಟ್ಟದ ಭಾಷೆಯನ್ನು ಬಳಸ್ತೀರಿ, ಕ್ಷುಲ್ಲಕ ಭಾಷೆಯನ್ನು ಬಳಸ್ತೀರಿ, ಅಷ್ಟು ಮೋದಿಯವರ ಜನಪ್ರಿಯತೆ.
ಎಸ್, ಈ ಬಾರಿ ಬಿಜೆಪಿ 28ಕ್ಕೆ 28 ಸ್ಥಾನವನ್ನು ಗೆಲ್ಲುತ್ತೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಇದರ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ಈಗ ಸ್ವಾಮೀಜಿಯವರ ಹೇಳಿಕೆಯಿಂದಾಗಿ ಸಹಜವಾಗಿ ಆ ಪಾರ್ಟಿಗೆ ಡ್ಯಾಮೇಜ್ ಆಗುವಂಥದ್ದು ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಇದೇ ವಿಚಾರವನ್ನು ಇಟ್ಕೊಂಡು ನಿನ್ನೆ ಯಡಿಯೂರಪ್ಪನವರು ಕೂಡ ಮಾತನಾಡಿದ್ರು, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ ಅಂತೇಳಿ. ಸೊ ಇವತ್ತು ಜೋಶಿ ಅವರು ಹೇಳ್ತಾ ಇದ್ದಾರೆ, ಏನಾದರೂ ನನ್ನ ಕಡೆಯಿಂದ ತಪ್ಪಿದ್ದಿದ್ದೇ ಆದಲ್ಲಿ ನಾನು ಅವ್ರನ್ನ ನೇರವಾಗಿ ಭೇಟಿ ಆಗ್ತೀನಿ, ಮಾತುಕತೆಯನ್ನು ನಡೆಸ್ತೀನಿ ಅಂತೇಳಿ ಮಾತನಾಡುವಂಥ ಸಾಧ್ಯತೆ ಇದೆಯಾ?
ಹೇಮ್ ಕುಮಾರ್, ಖಂಡಿತವಾಗ್ಲೂ, ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ಡ್ಯಾಮೇಜ್ ಆಗ್ತಕ್ಕಂತ ಲಕ್ಷಣ ಮತ್ತು ಇದು ದೊಡ್ಡ ಪ್ರಮಾಣದಲ್ಲಿ prahlad joshi ಅವರಿಗೆ ಹಿನ್ನಡೆತಕ್ಕಂತ ಲಕ್ಷಣಗಳು. ಯಾಕಂದ್ರೆ ಒಂದು ಪ್ರಭಾವ ಬೀರತಕ್ಕಂಥ ದೊಡ್ಡ ಸ್ವಾಮೀಜಿ ಜೊತೆಗೆ ತನ್ನದಂತ ಪಡೆಯನ್ನು ಕಟ್ಟಿಕೊಂಡಂತವರು ಶಿರಟಿಯ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮೀಜಿಗಳು. ಅವರು ಕೇವಲ ನಿನ್ನೆ ಸಭೆ ಮಾಡಿ ಮಾತ್ರ ಹೇಳಿಕೆ ಕೊಟ್ಟು ಸುಮ್ಮನೆ ಇರಲಿಲ್ಲ. ಇವತ್ತು ಸಹ ಸರಣಿ ಮೇಲೆ ಸಭೆಯನ್ನ ಗೌಪ್ಯವಾಗಿ ನಡೆಸ್ತಾ ಇದ್ದಾರೆ, ವಿವಿಧ ಮಠಾಧೀಶರನ್ನ ಕರೆಸ್ತಾ ಇದ್ದಾರೆ ಮತ್ತು ವಿಶೇಷವಾಗಿ DK Shivakumar ಜೊತೆ ಟಚ್ ಅಲ್ಲಿದ್ದಾರೆ. ಯಾಕಂದ್ರೆ ಬಹಳ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವರು ದಿಂಗಾಲೇಶ್ವರ ಸ್ವಾಮೀಜಿ ಅವರು. ಆದ್ರಿಂದ ಈ ಎಲ್ಲ ಬೆಳವಣಿಗೆ ನಂತರ ಇವತ್ತು prahlad joshi ಹೇಳಿಕೆ ಕೊಟ್ಟಿದ್ದಾರೆ.
ನಾನು ದಿಂಗಾಲೇಶ್ವರ ಸ್ವಾಮೀಜಿ ಬಗ್ಗೆ ಬಹಳ ಅಪಾರ ಗೌರವ ಇದೆ. ನಾನು ಅವರ ನನಗೆ ತುಂಬಾ ಪರಿಚಯಸ್ಥರು, ಬಹುದಿನಗಳಿಂದ ಅವರ ಸಂಪರ್ಕ ನನಗಿದೆ. ಖಂಡಿತವಾಗ್ಲೂ ನನಗೆ ಅವರು ಆಶೀರ್ವಾದ ಮಾಡ್ತಾರೆ. ಅವ್ರ ಬಗ್ಗೆ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ. ಎಲ್ಲ ಒಂದ್ ಕಡೆ ಮಿಸ್ಕಮ್ಯುನಿಕೇಶನ್ ಆಗಿದೆ, ಅದರಿಂದ ಈ ರೀತಿ ಆಗಿರ್ಬೋದು. ಖಂಡಿತವಾಗ್ಲೂ ನನಗೆ ದಿಂಗಾಲೇಶ್ವರ ಸ್ವಾಮಿಗಳ ಬಗ್ಗೆ ತುಂಬಾ ಗೌರವ ಮತ್ತು ಪ್ರೀತಿ ಆದರ ಇದೆ. ಅದರಿಂದ ಎಲ್ಲೋ ಒಂದ್ ಕಡೆ ಅದು ಒಂದು ಮಿಸ್ಕಮ್ಯುನಿಕೇಶನ್ ಆಗಿದ್ರಿಂದ ನನ್ನ ಮೇಲೆ ಈ ರೀತಿಯಾದಂತಹ ಹೇಳಿಕೆಗಳು ಅಥವಾ ಸ್ವಾಮೀಜಿಗಳು ಮುನಿಸಿಕೊಂಡಿರ್ಬೋದು. ಖಂಡಿತವಾಗ್ಲೂ ಆ ರೀತಿ ಆಗೋದಲ್ಲ. ಸಂದರ್ಭ ಬಂದ್ರೆ ಖಂಡಿತವಾಗ್ಲೂ ನಾನು ದಿಂಗಾಲೇಶ್ವರ ಸ್ವಾಮೀಜಿಯವ್ರನ್ನ ಭೇಟಿ ಆಗ್ತೀನಿ, ಮಾತನಾಡ್ತೇನೆ ಎಂಬ ಹೇಳಿಕೆಯನ್ನ prahlad joshi ಅವರು ಹೇಳ್ಕೊಂಡಿರುವುದು. ಒಂದು ನೋಡ್ಬೇಕಾಗ್ತದೆ, ಯಾಕಂದ್ರೆ ಅವರು ಪಟ್ಟು ಹಿಡಿದಿರ್ತಕ್ಕಂಥದ್ದು ಬದಲಾವಣೆ ಮಾಡಬೇಕು prahlad joshi ಅವರನ್ನ ಆ ಕ್ಷೇತ್ರದಿಂದ ಅನ್ನೋದು. ಆದ್ರೆ ಆ ಸಾಧ್ಯತೆಗಳು ತೀರಾ ವಿರಳ. ಆದ್ರೆ prahlad joshi ಅವರು ಖಂಡಿತವಾಗ್ಲೂ ದಿಂಗಾಲೇಶ್ವರ ಸ್ವಾಮೀಜಿಯವ್ರನ್ನ ನಿನ್ನೆಯಿಂದಲೇ ಭೇಟಿ ಆಗ್ಬೇಕು, ಯಾರ್ಯಾರ ಹತ್ರ ಭೇಟಿ ಆಗ್ಬೇಕು ಅನ್ನೋ ಬಗ್ಗೆ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ವಿಫಲ ಆಗಿದೆ. ನಾಳೆ ನಾಡಿದೊಳಗಾದ್ರೂ ಸಾಧ್ಯತೆ ಇದೆ, ಮಾತನಾಡ್ತಾರೆ. ಯಾಕಂದ್ರೆ ಈ ಚುನಾವಣೆಯಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಅವರು ನಮಗೆ ಬೆಂಬಲ ಕೊಡಬೇಕು, ಯಾಕಂದ್ರೆ ನಾನು ಕಳೆದ ಕೆಲ ದಿನಗಳಿಂದಲೂ ನಿಮ್ಮನ್ನ ಭೇಟಿಯಾಗಿದ್ದೇನೆ ಎಂಬ ಹೇಳಿಕೆಯನ್ನು ಹಿಂದೆ ಕೊಟ್ಟಿದ್ರು. ಆದ್ರಿಂದ ಇವತ್ತು ಆ ಹೇಳಿಕೆಗೆ ಬದ್ಧರಾಗಿದ್ದಾರೆ. ಖಂಡಿತವಾಗ್ಲೂ ದಿಂಗಾಲೇಶ್ವರ ಸ್ವಾಮೀಜಿಯನ್ನ ಭೇಟಿ ಆಗುವ ಸಾಧ್ಯತೆ ಇದೆ. ಆದ್ರೆ ದೊಡ್ಡ ದಿಂಗಾಲೇಶ್ವರ ಸ್ವಾಮಿಗಳು ಇದಕ್ಕೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಾರಾ ಇಲ್ವಾ ಅನ್ನೋದು ಅವರು ಮಾನಸಿಕವಾಗಿ ಈಗಾಗಲೇ ಸಿದ್ಧತೆ ನಡೆಸಿದ್ದಾರೆ. ನಾನು ಚುನಾವಣಾ ಕಣಕ್ಕೆ ಇಳಿಲೇಬೇಕು, ಯಾಕಂದ್ರೆ ಅವರಿಗೆ ಸಾಕಷ್ಟು ಅವಮಾನವಾಗಿದ್ದನ್ನ ನಿನ್ನೆ ಸುದ್ದಿಗೋಷ್ಠಿಯಲ್ಲಿ ಎಳೆ ಎಳೆಯಾಗಿ ಹೇಳಿದ್ದಾರೆ. ಆದರೆ ಅವ್ರಿಗೆ ಇನ್ನಷ್ಟು ಬೆಂಬಲ ಸಿಕ್ಕರೆ ಖಂಡಿತವಾಗಲೂ ಕಣಕ್ಕಿಳಿಯುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಹೇಮಕುಮಾರ್.
ಕಲ್ಮೇಶ, ಇನ್ನೊಂದು ಬಹಳ ಮುಖ್ಯವಾಗಿರುವಂಥ ವಿಚಾರ ಏನು ಅಂತಂದ್ರೆ ಬದಲಾವಣೆ ಆಗಬೇಕು ಅನ್ನೋದು ಸ್ವಾಮೀಜಿಗಳ ಆಗ್ರಹ. ಆದರೆ ಯಡಿಯೂರಪ್ಪನವರು ಹೇಳ್ತಾರೆ ಬದಲಾವಣೆ ಆಗುವಂಥ ಪ್ರಶ್ನೆ ಇಲ್ಲ ಅಂತೇಳಿ. ಒಂದು ವೇಳೆ ಬದಲಾವಣೆ ಅಂತ ಆದರೆ ಅಥವಾ ಆ ಜಾಗದಲ್ಲಿ ಯಾರು ಬೇಕು ಅನ್ನುವಂಥ ಹೇಳಿಕೆ ಇದೆ ಸ್ವಾಮೀಜಿಗಳದ್ದು. ಒಂದು ವೇಳೆ ಬದಲಾವಣೆ ಆಗಿಲ್ಲ ಅಂತಂದ್ರೆ ಸ್ವಾಮೀಜಿಯವರ ಮುಂದಿನ ನಡೆ ಏನಿರ್ಬೋದು ಅಂತೇಳಿ.
ಒಂದು ಹೇಮಕುಮಾರ್, ಈಗಾಗಲೇ ದಿಂಗಾಲೇಶ್ವರ ಸ್ವಾಮೀಜಿಯವರು ಅವರ ಈ ಹಿಂದೆಗಳೇ ಕೆಲವು ಆತ್ಮಾವಲೋಕನ ಮಾಡ್ಕೊಳ್ಳುವಾಗ ಅಥವಾ ಅವರ ಆಪ್ತರ ಬಳಿ ಹೇಳ್ಕೊಂಡಿರೋದೇನೆಂದ್ರೆ, ಜಗದೀಶ್ ಶೆಟ್ಟರ್ ಅವರನ್ನ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಅಥವಾ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಕಳಿಸ್ತಿರೋದು. ಅವರು ಧಾರವಾಡ ಲೋಕಸಭಾಕ್ಕೆ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಸಾಕಷ್ಟು ಕೆಲಸವನ್ನು ಮಾಡಿದಂತವ್ರು ಮತ್ತು ನಮ್ಮ ವೀರಶೈವ ಸಮಾಜಕ್ಕೆ ಸೇರಿದಂತವ್ರಿಗೆ ಅನ್ಯಾಯ ಆಗಿದೆ. ಎಲ್ಲೋ ಒಂದ್ ಕಡೆ ಬೆಳಗಾವಿಗೆ ಈ ಕ್ಷೇತ್ರವನ್ನು ಬಿಟ್ಟು ಬೇರೆ ಕ್ಷೇತ್ರ ಕೊಟ್ಟಿದ್ದು ತಪ್ಪು ಅನ್ನೋ ರೀತಿಯನ್ನ ಅಭಿಪ್ರಾಯ ಪಡಿಸಿದ್ರು. ಒಂದವರು ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಜಗದೀಶ್ ಶೆಟ್ಟರ್ ಅವರಿಗೆ ಮರಳಿ ಕೊಡ್ಬೇಕನ್ನೋದು. ಒಂದು ವೇಳೆ ಏನಾದ್ರೂ ಅಕಸ್ಮಾತ್ ಅದನ್ನ ಬಿಜೆಪಿ ಹಿರಿಯ ಮುಖಂಡರು ಬಹಳ ಗಂಭೀರವಾಗಿ ತೆಗೆದುಕೊಂಡು ಬದಲಾವಣೆಗೆ ಮಾಡಿದ್ರೆ ಖಂಡಿತವಾಗಲೂ ಈಗಾಗಲೇ ಬೆಳಗಾವಿ ಕ್ಷೇತ್ರಕ್ಕೆ ಶೆಟ್ಟರ್ ಹೋಗಿದ್ದಾರೆ, ಅಲ್ಲಿ ಮತ್ತೆ ಈ ಕ್ಷೇತ್ರ ಬದಲಾವಣೆ ಮಾಡಿ ಅಂತ ಒತ್ತಾಯನ ಮಾಡಬಹುದು, ಸಾಧ್ಯತೆ ಮಾಡುವ ಸಾಧ್ಯತೆಯನ್ನು ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ನಾವು ಸಹ ಕೇಳಿದ್ವಿ, ಎಲ್ಲ ಬೆಳವಣಿಗೆ ಹಿಂದೆ ಜಗದೀಶ್ ಶೆಟ್ಟರ್ ಇದ್ದಾರಾ ಅಂತೇಳಿ. ಅವರು ತಮ್ಮ ಈ ಗುರುಸಿದ್ದೇಶ್ವರ ಗದ್ದಿಗೆ ಆಣೆ ಮಾಡಿ ಪ್ರಮಾಣ ಮಾಡಿ ಹೇಳ್ತಾರೆ, ಖಂಡಿತವಾಗ್ಲೂ ನನ್ನ ಹಿಂದೆ ಈ ಎಲ್ಲ ಬೆಳವಣಿಗೆ ಹಿಂದೆ ಜಗದೀಶ್ ಶೆಟ್ಟರ್ ಇಲ್ಲ ಅಂತ ಹೇಳಿದ್ರು. ಆದ್ರೂ ಪದೇ ಪದೇ ಅವರ ಸುದ್ದಿಗೋಷ್ಠಿ ಉದ್ದಕ್ಕೂ ಅವರ ಹೇಳಿಕೆ ಉದ್ದಕ್ಕೂ ನಮ್ಮ ವೀರಶೈವ ಸಮಾಜ ಮುಖಂಡರಿಗೆ, ನಮ್ಮ ನಾಯಕರಿಗೆ, ಮಾಜಿ ಮುಖ್ಯಮಂತ್ರಿಗಳಿಗೆ, ಯಡಿಯೂರಪ್ಪನವರಿಗೆ ಅನ್ಯಾಯ ಆಗ್ತಿರುವುದು. ಆದ್ರೆ ಖಂಡಿತವಾಗ್ಲೂ ಬದಲಾವಣೆ ಮಾಡಿದ್ರೆ ಕೇಳ್ಕೊಳ್ಳೋದು ಜಗದೀಶ್ ಶೆಟ್ಟರ್ ಹೆಸರನ್ನೇ. ಇಲ್ಲಾಂದ್ರೆ ಬೇರೆ ಅಭ್ಯರ್ಥಿ ಇಲ್ಲ. ಯಾಕೆಂದ್ರೆ ಆ ಅಭ್ಯರ್ಥಿಗಳು ಬಿಟ್ರೆ ಇಲ್ಲಿ ಬೇರೆ ಅಭ್ಯರ್ಥಿಗಳು ಅಂತ ಸೊ ಈ ಹಿಂದೆನೂ ಸೂಚನೆ ಮಾಡಿರ್ಲಿಲ್ಲ. ಮತ್ತೆ ಬೇರೆ ಆದ್ರೂ ಹೊಸ ಅಭ್ಯರ್ಥಿಯನ್ನ ಮಾಡಿದ್ರು ಅದಕ್ಕೆ ಸಹಮತ, ಅದು ವೀರಶೈವ ಸಮಾಜ ಮುಖಂಡ ಸಮುದಾಯಕ್ಕೆ ಸೇರಿದಂತವ್ರನ್ನೇ ಆಯ್ಕೆ ಮಾಡಬೇಕೆಂಬುದು ಸ್ವಾಮೀಜಿಯವರ ಒತ್ತಾಯ ಆಗಿದೆ. ನೋಡ್ಬೇಕಾಗ್ತದೆ. ಒಂದ್ ವೇಳೆ ಆ ರೀತಿ ಏನಾದ್ರು ಬದಲಾವಣೆ ಅಂದ್ರೆ ಈ ಎಲ್ಲ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಹೇಮಕುಮಾರ್. ಏಕೆಂದ್ರೆ ದಿಂಗಾಲೇಶ್ವರ ಸ್ವಾಮಿಗಳು ಈ ಒಂದು ಏನು prahlad joshi ಅವರ ನಿಲುವಿಗೆ ಮತ್ತು ಅವರ ನಡೆಗಳಿಗೆ ಬಹಳ ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆ ಆಗಿದ್ರೆ ಖಂಡಿತ ಅವರು ಕಣಕ್ಕಿಳಿತಾರೆ. prahlad joshi ಅವರ ವಿರುದ್ಧ ಖಂಡಿತ ಅವರು ಸ್ಪರ್ಧೆಯನ್ನು ಮಾಡ್ತಾರೆ. ಅವರ ಎಷ್ಟರ ಮಟ್ಟಿಗೆ ಅದು ಪರಿಣಾಮ ಬೀರ್ತದೆ ಎಂಬುದನ್ನ ನೋಡ್ಬೇಕಾಗ್ತದೆ.
Okay okay thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಷ್ಟು ಮೋದಿಯವರ ಜನಪ್ರಿಯತೆ, JDSದ ಪ್ರಮುಖರು, ಕಾರ್ಯಕರ್ತರು ಎಲ್ಲ ಸೇರಿ ಇಡೀ ಕ್ಷೇತ್ರಾದ್ಯಂತ ದೊಡ್ಡ ಸಂಖ್ಯೆಯಲ್ಲಿ ಮತದಾರರನ್ನ ಭೇಟಿ ಮಾಡೋದು ಮತ್ತು ಅತ್ಯಂತ ದೊಡ್ಡ ಬಹುಮತದಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸುವ ಸಂಬಂಧ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.